ಸರ್ಕಾರಿ ಪ್ರೌಢಶಾಲೆ ಮಾಕಳಿ, ಬೆಂಗಳೂರು ಉತ್ತರ ಜಿಲ್ಲೆ. ಈ ಶಾಲೆಯ 2005-6ನೇ ಸಾಲಿನಿಂದ 2008-9ನೇ ಸಾಲಿನವರೆಗಿನ ಹಳೆಯ ವಿದ್ಯಾರ್ಥಿಗಳೆಲ್ಲರೂ ಒಟ್ಟುಗೂಡಿ ಈ ಶಾಲೆಯಲ್ಲಿ ಆ ಅವಧಿಯಲ್ಲಿ ಕಾರ್ಯನಿರ್ವಹಿಸಿದಂತಹ ಎಲ್ಲ ಶಿಕ್ಷಕರನ್ನು ಮತ್ತು ಇತರೆ ಎಲ್ಲ ಸಿಬ್ಬಂದಿ ವರ್ಗದವರನ್ನು ನಮ್ಮ ಈ ಶಾಲೆಗೆ ಆಹ್ವಾನವನ್ನು ನೀಡಿ ಒಂದು ಸಂತೋಷ ಕೂಟವನ್ನು ಏರ್ಪಡಿಸಿದ್ದಾರೆ. ಅತ್ಯಂತ ಖುಷಿಯಾಗೋ ವಿಚಾರ ಏನು ಅಂದರೆ, ಈ ಕಾಲದಲ್ಲಿ ಬಹುತೇಕ ಮಕ್ಕಳು ಕಲಿತ ಶಾಲೆಯನ್ನು ಮರೆಯೋದು, ಕಲಿತ ಶಿಕ್ಷಕರನ್ನು ಮರೆಯುವಂಥ ಕಾಲದಲ್ಲಿ ಇತ್ತೀಚೆಗೆ ಒಂದು ಒಳ್ಳೆಯ ಬೆಳವಣಿಗೆ ಏನು ಅಂದರೆ, ತಾವು ಕಲಿತ ಶಾಲೆಯಲ್ಲಿ ತಮಗೆ ಕಲಿಸಿದಂಥ ಗುರುಗಳನ್ನು ನೆನಪಿಟ್ಕೊಂಡು ಅವ್ರನ್ನ ಕರೆದು ಗೌರವ ಕೊಡುವಂಥ ಒಂದು ಉತ್ತಮವಾದಂಥ ಎಲ್ಲರೂ ಮಾಡಿದ್ದಾರೆ. ಈ ಅನುಕರಣೀಯ ಕೆಲಸಕ್ಕೆ ಅವರಿಗೆಲ್ಲ ಒಳ್ಳೆಯದಾಗಲಿ. ನಮ್ಮ ಅವಧಿಯಲ್ಲಿ ಇಲ್ಲಿದ್ದಂಥ ವಿದ್ಯಾರ್ಥಿಗಳಿಗೆ ಮತ್ತು ಮುಂದೆ ಇಲ್ಲಿ ವಿದ್ಯಾಭ್ಯಾಸ ಮಾಡಿದಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಸರ್ವಶಕ್ತನಾದ ಭಗವಂತ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ. ಆ ಮಕ್ಕಳ ಭವಿಷ್ಯ ಚೆನ್ನಾಗಾಗಲಿ, ಅವರ ದಾರಿದೀಪದಲ್ಲಿ ಅವರ ಮುಂದಿನ ಜನಾಂಗ ನಡೀಲಿ, ಗುರು ಹಿರಿಯರಿಗೆ ತಂದೆ ತಾಯಿಗಳಿಗೆ ಗೌರವ ಕೊಟ್ಟು ಕಾಪಾಡಲಿ ಅನ್ನೋದೇ ನನ್ನ ಬಯಕೆ. ಆ ಕೆಲಸನ ಈ ವಿದ್ಯಾರ್ಥಿಗಳು ಮಾಡಿದ್ದಾರೆ, ಅವರೆಲ್ಲರಿಗೂ ಹ್ಯಾಟ್ಸಪ್. ನಮ್ಮೆಲ್ಲ ಶಿಕ್ಷಕರ ಪರವಾಗಿ ನಾನು ಅವರಿಗೆಲ್ಲ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನ ತಿಳಿಸ್ತೇನೆ. ಅವರಿಗೆಲ್ಲ ಒಳ್ಳೆಯದಾಗಲಿ. ನನ್ನ ಹೆಸರು ಲೋಕೇಶ್ ಅಂತೇಳಿ. ನಾನು ಇಲ್ಲಿ RNL ಅಂತ ಕರೀತಾಯಿದ್ರು. ಈ ಶಾಲೆಯಲ್ಲಿ 5-6 ವರ್ಷ ಇದ್ದು ನಂತರ ಬೇರೆ ಶಾಲೆಗೆ ಹೋದೆ.
8ನೇ ಅವಧಿವರೆಗೆ ಈ ಶಾಲೆಯಲ್ಲಿ ಕಲಿತಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಈ ದಿನ ಒಂದು ಗುರು ಶಿಷ್ಯ ಸಮ್ಮಿಲನ, ಗುರು ನಮನ ಕಾರ್ಯಕ್ರಮ ಹಾಗೂ SSLCಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮನ ತಮ್ಮ ಹಳೆಯ ನೆನಪಿನ ಶಾಲೆಯಲ್ಲಿ ಇಟ್ಕೊಂಡಿರುವಂಥದ್ದು ಅತ್ಯಂತ ಸೂಕ್ತವೂ ಆಗಿದೆ, ಸಂದರ್ಭೋಚಿತವಾಗಿದೆ. ಹಾಗೆ ಇವತ್ತಿನ ಸರ್ ಹೇಳಿದ ಹಾಗೆ ತಮ್ಮ ಕಲಿಸಿದಂತಹ ಗುರುಗಳನ್ನು ಮರೆಯುವಂತಹ ಕಾಲಘಟ್ಟದಲ್ಲಿ ವಿದ್ಯಾರ್ಥಿಗಳು ಬದಲಾವಣೆ ಆಗಿದ್ದಾರೆ, ಪರಿಸರ ಬದಲಾವಣೆ ಆಗಿದೆ ಅನ್ನುವಂತಹ ಕೂಗಿನ ನಡುವೆಯೂ ಕೂಡ ನಮ್ಮ ಹಳೆಯ ವಿದ್ಯಾರ್ಥಿಗಳು ನಾವು ಕಲಿಸಿರ್ತಕ್ಕಂತಹ ಪಾಠವನ್ನು ನೆನಪಿನಲ್ಲಿ ಇಟ್ಕೊಂಡು ಆ ಕಲಿತಿರ್ತಕ್ಕಂತಹ ಸೌಜನ್ಯ, ವಿನಯ, ಆ ಗಾಂಭೀರ್ಯತೆಯನ್ನು ಕಲಿತ್ಕೊಂಡು ತಾವು ಕಲಿತಿರ್ತಕ್ಕಂತಹ ಶಾಲೆಯ ವಿದ್ಯಾರ್ಥಿಗಳನ್ನ ಎಲ್ಲ ಕಡೆ ಅವರೆಲ್ಲರನ್ನೂ ಕರ್ಕೊಂಡು ಬಂದು ಒಂದು ಕಡೆ ಸೇರಿಸಿ ಅವ್ರಿಗೊಂದು ಗುರು ನಮನ ಕಾರ್ಯಕ್ರಮವನ್ನು ಇಟ್ಕೊಂಡಿರುವಂಥದ್ದು ಬಹಳ ಅಭಿನಂದನೀಯ, ಅನುಕರಣೀಯ. ಈ ಸಮಾಜಕ್ಕೆ ನಾವೊಂದು ಕೊಡುಗೆಯನ್ನು ಕೊಡಬೇಕಾದ್ರೆ ಹೇಗಿರಬೇಕು ಆ ಕೊಡುಗೆ ಅನ್ನೋದಕ್ಕೆ ನಮ್ಮ ವಿದ್ಯಾರ್ಥಿಗಳೇ ಇವತ್ತು ಅವರು ಬೇರೆ ಬೇರೆ ಜೀವಂತ ಸಾಕ್ಷಿ. ಅವ್ರು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಇದ್ದರೂ ಕೂಡ ಅವರೆಲ್ಲರೂ ತಮ್ಮ ಎಲ್ಲ ಈಗೋಗಳನ್ನು ಬದಿಗಿಟ್ಟು ನಾವು ಈ ಶಾಲೆಯ ವಿದ್ಯಾರ್ಥಿಗಳು ಅನ್ನುವಂತಹ ಅಭಿಮಾನ ಈ ಶಾಲೆಗೆ ಬಂದಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನಿಸಿದ್ದಾರೆ. ಅವರೇ ಎಲ್ಲ ಖರ್ಚು ವೆಚ್ಚಗಳನ್ನು ಸರಿದೂಗಿಸ್ಕೊಂಡು ಒಂದು ಸಮಾಜಮುಖಿಯಾದಂಥ ಒಂದು ಚಿಂತನೆಯನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. CSR ಫಂಡಿಂದ ಹಿಡಿದು ಈ ಶಾಲೆಗೆ ಏನಾದರೂ ದೇಣಿಗೆ ಕೊಡೋ ವಿಚಾರ ಇರ್ಬೋದು, ನನ್ನ ಶಾಲೆ ನನ್ನ ಕೊಡುಗೆ ಅನ್ನುವಂತಹ ಒಂದು ಕಾರ್ಯಕ್ರಮ ಸರ್ಕಾರದ ಒಂದು ಪ್ರಾಯೋಜಿತ ಕಾರ್ಯಕ್ರಮ ಏನಿದೆ ಆ ಕಾರ್ಯಕ್ರಮಕ್ಕೆ ತಮ್ಮನ್ನು ತಾವು ತೊಡಗಿಸ್ಕೊಳ್ತೀವಿ ಅಂತೇಳಿ ಅವರೇ ವಾಲಂಟಿಯರಾಗಿ ಮುಂದೆ ಬಂದಿರೋದ್ರಿಂದ ಈ ಶಾಲೆಯ ಮುಖ್ಯೋಪಾಧ್ಯಾಯರು, ಸಹ ಶಿಕ್ಷಕರು, ಎಲ್ಲ ಹಳೆಯ ವಿದ್ಯಾರ್ಥಿಗಳು ಮತ್ತು SDMC ಅಧ್ಯಕ್ಷರು ಮತ್ತು ಸದಸ್ಯರು ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಬೆಂಬಲವನ್ನು ಸೂಚಿಸೋಣ. ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಯೋದಿಲ್ಲ, ಇದಿನ್ನೂ ಆರಂಭ, ಇನ್ನು ಸಾಗುವ ದಾರಿ ತುಂಬ ಇದೆ. ಆ ಶಾಲೆಗೆ ಕೊಡಬೇಕಾಗಿರೋ ಕಾಣಿಕೆ ತುಂಬ ಇದೆ. ಇಲ್ಲಿಂದಲೂ ಬಂದಿರತಕ್ಕಂತಹ ಶಿಕ್ಷಕರು ಇವತ್ತು ಇಲ್ಲಿ ಕೆಲವು ವರ್ಷಗಳ ತನಕ ಕೆಲಸ ಮಾಡಿ ಹೋಗಿದ್ದಾರೆ. ಅವರ ಮಧುರ ನೆನಪನ್ನು ಉಳಿಸಿ ಹೋಗಿದ್ದಾರೆ. ಅವು ಕಲಿತಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಈ ಶಾಲೆಯನ್ನು ಮತ್ತೆ ಅವರಿಗೆ ಒಪ್ಪಿಸೋಗಿದ್ದಾರೆ. ಇದನ್ನು ಉಳಿಸುವ ಬೆಳೆಸುವ ನಿಟ್ಟಿನಲ್ಲಿ ಅವರೆಲ್ಲರ ಒಂದು ಶ್ರಮ ಸಾರ್ಥಕ ಅಡಗಿದೆ ಅಂತೇಳಿ ಅವರೆಲ್ಲರಿಗೂ ಶುಭವಾಗಲಿ. ಆ ಬೆಳೆದ ಮಕ್ಕಳು ಎಷ್ಟೇ ದೊಡ್ಡವರಾಗಿದ್ದರೂ ಕೂಡ ಅವ್ರು ನಮಗೆ ಮಕ್ಕಳೇ. ಆ ಮಕ್ಕಳಲ್ಲೇ ನಾವೆಲ್ಲವನ್ನು ಕಾಣ್ತಿದ್ದೀವಿ. ನನ್ನ ಹೆಸರು ಬಸವರಾಜ್ HS, Kannada ಭಾಷಾ ಶಿಕ್ಷಕ, ಸರ್ಕಾರಿ ಪ್ರೌಢಶಾಲೆ ಮಾಕಳಿ, ಈಗ ಸದ್ಯಕ್ಕೆ ಎಂಟಗಾನಹಳ್ಳಿ.
ಕಾರ್ಯಕ್ರಮ 2005ಇಂದ 2008ವರೆಗೆ ಮಾಡ್ತಾ ಇರೋದು. ಈ ಕಾರ್ಯಕ್ರಮ ಮಾಡ್ತಾ ಇರೋದು ನಮಗೆ ತುಂಬ ಖುಷಿ ವಿಚಾರ ಇದು. ಮತ್ತು ನಾವು ಹಳೆ ವಿದ್ಯಾರ್ಥಿಗಳೆಲ್ಲ ಸೇರಿ ಮತ್ತು ಗುರುಗಳಿಗೆ ಗುರುವಂದನ ಕಾರ್ಯಕ್ರಮ ಮಾಡ್ತಾ ಇರೋದು ತುಂಬ ಖುಷಿ ತಂದಿದೆ ನಮಗೆ. ಮತ್ತು ನಮ್ಮ ಹಳೆ ಅಂತ ಸ್ನೇಹಿತರುಗಳನ್ನೆಲ್ಲ ನೋಡಿ ತುಂಬ ಖುಷಿಯಾಗಿದೆ.
ನಮ್ಮ ಗುರುಗಳನ್ನೆಲ್ಲ ಭೇಟಿ ಮಾಡಿ ಇವತ್ತು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿರೋ ನಮ್ಗೆ ತುಂಬ ಖುಷಿ ಆಗ್ತಾ ಇದೆ.
ಖುಷಿ ಆಗ್ತಾಯಿದೆ ನಮಗೆ. ಎಲ್ಲ ಕಡೆಯಿಂದನೂ ಕೂಡ ಇವಾಗ ನಮ್ಮ ಈ ಸ್ಕೂಲ್ನ ನಾವು ಬೆಳೆಸಬೇಕು ಅಂತ ಅಂದ್ಬಿಟ್ಟು ಮುಂದಿನ ದಿನಗಳಲ್ಲಿ ನಾವು ಆದಷ್ಟು ಗೌರ್ಮೆಂಟ್ ಸ್ಕೂಲ್ನ ಬೆಳೆಸಬೇಕು ಅಂತ ತುಂಬ ಖುಷಿಯಿಂದ ಮುಂದಕ್ಕೆ ಬರ್ತಾ ಇದೀವಿ ನಾವು ಅಷ್ಟೇ.
ವರ್ಷ ವರ್ಷ ಸ್ಕೂಲಲ್ಲಿ ಏನಾದರೂ ಸ್ಕೂಲ್ಗೋಸ್ಕರ ಉಡುಗೊರೆ ಏನಾದರೂ ಕೊಡಬೇಕು, ನಮ್ಮ ಸ್ಕೂಲ್ ಬೆಳಿಬೇಕು ಅನ್ನೋದೊಂದು, ಗೌರ್ಮೆಂಟ್ ಸ್ಕೂಲ್ ಚೆನ್ನಾಗಿರ್ಬೇಕು ಅನ್ನೋದೊಂದು ಪ್ರಯುಕ್ತ ಪ್ರೋಗ್ರಾಮ್ನ ಇದು ಮಾಡಿ.
ಇದೇ ಥರ ಕಾರ್ಯಕ್ರಮ ಇಟ್ಕೊಂಡು ಗುರುವಂದನ ಕಾರ್ಯಕ್ರಮ ಮತ್ತು ನಾವು ಓದಿದಂಥ ಶಾಲೆಯನ್ನು ಮುಂದುವರಿಸಬೇಕು ಅನ್ನೋ ಕಾರ್ಯಕ್ರಮ ಮಾಡ್ಕೊಂಡಿರೋದ್ರಿಂದ ಎಲ್ಲ ಟೀಚರ್ಸ್ಗಳು ಬಂದಿದ್ದಾರೆ, ಎಲ್ಲ ವಿದ್ಯಾರ್ಥಿಗಳು ನಮ್ಮ ಪ್ರೀತಿಯ ಸ್ನೇಹಿತರುಗಳೆಲ್ಲ ಬಂದಿರೋದ್ರಿಂದ ತುಂಬ ಖುಷಿಯಾಗಿ ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ನಾವು.
2005, 2008ನೇ ಸಾಲಿನ
ಎಷ್ಟು ವರ್ಷ ಆಗಿತ್ತು ಮೇಡಮ್ ಈ ಸ್ಕೂಲ್?
ಸರ್, ನಾವಿದು 18 ವರ್ಷ ಆಗಿತ್ತು.
18 ವರ್ಷ ಆಯಿತು ಸರ್.
18 ವರ್ಷದಿಂದ ನಾವು ಮಾಡಬೇಕು ಅಂತ ಯಾವತ್ತೂ ಅಂದ್ಕೊಂಡಿರ್ಲಿಲ್ಲ. ಈ ವರ್ಷ ಮಾಡಲೇಬೇಕು ಅಂತ ಕಾರ್ಯಕ್ರಮ ಖುಷಿ ಇರೋದ್ರಿಂದ ಎಲ್ಲರನ್ನೂ ಒಂದು ಇನ್ವಿಟೇಷನ್ ಮಾಡಿದ ತಕ್ಷಣ ಎಲ್ಲರೂ ಅವರಿಂದಾಗಿ ತುಂಬ ಅವರವರೇ ಬಂದು ಮಾಡ್ತಾ ಇರೋ ಕಾರ್ಯಕ್ರಮ ಇದು. ಒಬ್ಬರಿಂದ ಇರೋ ಇದು ಎಲ್ಲರಿಂದನೂ ಕೂಡ ಸಾಧ್ಯ ಆಗಿರೋಂಥದ್ದು. ಒಬ್ರ ಕೈಯಿಂದ ನಿಜವಾಗೂ ಕಷ್ಟ ಆಗ್ತಾಯಿತ್ತು. ಎಲ್ಲರೂ ಸಪೋರ್ಟ್ ಚೆನ್ನಾಗಿ ಮಾಡಿದ್ದಾರೆ.
ತಮ್ಮ ಹೆಸರು?
ಸುನೀತಾ.
2005 ಮತ್ತು 8ನೇ ಸಾಲಿನ ವಿದ್ಯಾರ್ಥಿಗಳೆಲ್ಲರೂ ಸೇರಿ ನಾವು ಓದಬೇಕಾಗಿದ್ದಂಥ ಎಲ್ಲ ಗುರುಗಳಿಗೂ ಒಂದು ವಂದನೆ ಸಲ್ಲಿಸಬೇಕು ಅಂತ ಎಲ್ಲರೂ ನಾವು ಎಲ್ಲ ಸಹಪಾಠಿಗಳು ಎಲ್ಲ ಜೊತೆಗೂಡಿ ಒಂದು ತಿಂಗಳಿಂದೇ ಪ್ಲ್ಯಾನ್ ಮಾಡಿಕೊಂಡು ಈ ದಿನಕ್ಕೋಸ್ಕರ ಕಾಯ್ತಾ ಇದ್ವಿ. ತುಂಬ ಯಶಸ್ವಿಯಾಗಿ ಕಾರ್ಯಕ್ರಮ ನಡೀತಾ ಇದೆ. ಮತ್ತು ಎಲ್ಲರೂ ನಾವು ತುಂಬ 18 ವರ್ಷ ಆಯಿತು ನಾವು ನಮ್ಮ ಇಲ್ಲಿ ಓದು ಮುಗಿಸಿ 2008ನೇ ಬ್ಯಾಚ್ನಲ್ಲಿ 18 ವರ್ಷದ ಹಿಂದೆ ನೋಡಿದಂಥ ಟೀಚರ್ಸ್ ನಾವು ಇವತ್ತು ನೋಡ್ತಾ ಇದ್ವಿ, ತುಂಬ ಖುಷಿ ಆಗ್ತಾ ಇದೆ. ಮತ್ತು ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ತುಂಬ ಖುಷಿ ಆಗ್ತಾ ಇದೆ. ಅವಾಗ ಹೇಗಿದ್ರು ಟೀಚರ್ಸ್ ಇನ್ನೂ ಹಾಗೇ ಇದ್ದಾರೆ, ಯಂಗ್ ಅಂಡ್ ಎನರ್ಜೆಟಿಕ್ ಆಗಿದ್ದಾರೆ. ನಮ್ಮ RNL sir ಆಗಿರ್ಬೋದು, ಮತ್ತು HSV sir ಆಗಿರ್ಬೋದು, ಎಲ್ಲರೂ ಹಾಗೇ ಇದ್ದಾರೆ. ಮತ್ತು ನಮ್ಮ PT sir ಅಂತೂ, PT sir ಬಗ್ಗೆ ಅಂತೂ ಮಾತಾಡೋಂಗೆ ಇಲ್ಲ, ಅವ್ರಿಗೆ ಹಂಗೆ ಇದೆ ಇನ್ನು. ಮತ್ತು ಕೆಲವರೆಲ್ಲ ರಿಟೈರ್ಡ್ ಆಗಿದ್ದಾರೆ, ಅದೇ ಹೌದು. ಮತ್ತು ಸರ್ ಆಮೇಲೆ
ಒಟ್ಟಾರೆ ಏನು ಅನ್ಸುತ್ತೆ ಸರ್ ಇವತ್ತಿನ ಕಾರ್ಯಕ್ರಮ ನಿಮಗೆ?
ತುಂಬ ಖುಷಿ ಆಗ್ತಾ ಇದೆ ಸರ್, ಈ ತುಂಬ ಖುಷಿ ಆಗ್ತಾ ಇದೆ. ಮತ್ತು ಎಲ್ಲರೂ ನಮ್ಮ ಜೊತೆ ಎಲ್ಲ ಕೈ ಜೋಡಿಸಿ, ನಮ್ಮೆಲ್ಲ ಫ್ರೆಂಡ್ಸ್ ಎಲ್ಲ ಕೈ ಜೋಡಿಸಿ ತುಂಬ ಚೆನ್ನಾಗಿ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ ಸರ್.
ನೆಕ್ಸ್ಟ್ ಜನ್ರೇಷನ್ ಏನು ಹೇಳಲಿಕ್ಕೆ ಬಯಸ್ತೀರಾ ಸರ್?
ಸರ್ಕಾರಿ ಶಾಲೆಗಳು ಬೆಳಿಬೇಕು, ಸರ್ಕಾರಿ ಶಾಲೆಗಳಲ್ಲಿ ಓದಬೇಕು. ಸರ್ಕಾರಿ ಶಾಲೆ ಇವಾಗ ಯಾವುದೇ ಪ್ರೈವೇಟ್ ಶಾಲೆಗಳಿಗೂ ಕಮ್ಮಿ ಇಲ್ಲ ಅನ್ನೋದು ಸರ್ಕಾರಿ ಶಾಲೆ ಗೊತ್ತು, ಜನಕ್ಕೆ ಗೊತ್ತಾಗಬೇಕು. ಸೊ ಇನ್ನೂ ಸ್ಟೂಡೆಂಟ್ಸು ನಮ್ಮ ಸರ್ಕಾರಿ ಶಾಲೆ ಸೇರೋ ಥರ ಆಗಬೇಕು, ಅದು ನಮ್ಮ ಗುರಿ ಸರ್.
ತಮ್ಮ ಹೆಸರು ಸರ್?
ಶಾಂತೇಗೌಡ ಅಂತ.